Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚಿನ್ಮಯ್ ಏನೋ ಸ್ಕೂಲಲ್ಲಿ ಕ್ಲಾತ್ ಫೋಲ್ಡಿಂಗ್ ಮಾಡಿಸಿದ್ರಂತೆ ಅವ್ರ ಸ್ಕೂಲಲ್ಲಿ. ಅದನ್ನ ನನ್ನ ಹತ್ರ ಬಂದು ಹೇಳ್ತಾ ಇದ್ದ, ಅಮ್ಮ ಬನ್ನಿ ನಾನು ತೋರಿಸ್ತೀನಿ ಯಾವ ರೀತಿ ನನಗೆ ಕ್ಲಾತ್ ಫೋಲ್ಡಿಂಗ್ ಮಾಡೋದು ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದ. ಹಾಗಾಗಿ ಅಂದರೆ ಕರ್ಚಿಪ್ನ ಈ ರೀತಿ ಫೋಲ್ಡ್ ಮಾಡಬೇಕು, ಈ ರೀತಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿರ್ತಾರಲ್ವ, ಅದನ್ನು ನನ್ನ ಹತ್ರ ಬಂದು ಹೇಳ್ತಾ ಇದ್ದ. ಅವನು ಯಾವಾಗಲೂ ಹಾಗೆ ಸ್ಕೂಲಲ್ಲಿ ಏನಾದರೂ ಹೇಳ್ಕೊಟ್ರೆ ಅಥವಾ ಏನಾದರೂ ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿಸಿದ್ರೆ ಬಂದು ನನ್ನ ಹತ್ರ ಹೇಳ್ತಾ ಇರ್ತಾನೆ, ನಾನು ಕೂಡ ಈ ರೀತಿ ಮಾಡ್ತೀನಿ ನೀವು ನೋಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗಾಗಿ ಅವನ ಹತ್ರ ಕುತ್ಕೊಂಡು ಸ್ವಲ್ಪ ಹೊತ್ತು ಸಂಜೆ ಅವನಿಗೆ ಏನು ಹೇಳ್ಕೊಟ್ಟಿದ್ದಾರೆ ಸ್ಕೂಲಲ್ಲಿ ಅಥವಾ ಸ್ಕೂಲಲ್ಲಿ ಏನು ಆ್ಯಕ್ಟಿವಿಟೀಸ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಕೂಡ ಅವನನ್ನು ಕೇಳ್ತಾ ಇರ್ತೀನಿ. ಹಾಗೆ ಅವನು ಕೂಡ ಅದನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತಾನೆ. ಅದಾದಮೇಲೆ ಅದೇ ರೀತಿ ಇನ್ನೊಂದು ಸರಿ ಕ್ಲಾತ್ ಫೋಲ್ಡಿಂಗ್ನ ನೀನೇ ಮಾಡು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೆ. ಅವನು ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನಾವು ಅಡುಗೆ ಮಾಡ್ತಾನೆ ಅಡುಗೆ ಮನೆನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಬೋದು ಅಥವಾ ನಾವು ಅಡುಗೆನ ಮಾಡ್ತಾನೆ ಇನ್ನು ಮಿಕ್ಕಿರೋ ಕೆಲಸನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಒಂದು ಬ್ಯೂಟಿಫುಲ್ ಆಗಿರೋವಂಥ ರೆಸಿಪಿ ಕೂಡ ಇದೆ. ಅದು ಹೈದ್ರಾಬಾದ್ ಸ್ಟೈಲಲ್ಲಿ ಮಾಡುವಂಥ ಚಟ್ನಿ ರೆಸಿಪಿನ ನಾನು ಇಲ್ಲಿ ತೋರಿಸಿದ್ದೀನಿ. ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ದೋಸೆ ಕೂಡ ತಿನ್ಬೋದು ಅಥವಾ ಇಡ್ಲಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಹೊಂದ್ಕೊಳ್ಳೋ ಥರ ಚಟ್ನಿ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಟೊಮೊಟೊ ಉಪ್ಪಿನಕಾಯಿ ಅಂತ ಕೂಡ ಹೇಳ್ಬೋದು. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ ನಾನು. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮಗೆ ತಕ್ಷಣ ಸಿಗುತ್ತೆ. ಆ ಕೂಡಲೇ ನೀವು ವಿಡಿಯೋನು ಕೂಡ ನೋಡ್ಕೊಳ್ಬೋದು. ಹಾಗೆ ಟೊಮೊಟೊನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಟೊಮೊಟೊ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ಟೊಮೊಟೊನ ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ಕಾಟನ್ ಕ್ಲಾತಿಂದ ನಾನು ಕ್ಲೀನಾಗಿ ಒರೆಸಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ನಮಗೆ ಎಕ್ಸ್ಟ್ರಾ ಟೈಮ್ ಇದೆ, ನಾವು ಬೆಳಿಗ್ಗೆನೇ ಟೊಮೊಟೊನ ವಾಶ್ ಮಾಡ್ಕೊಂಡು ಇಟ್ಕೊಂಡು ಅದಾಗೆ ಅದೇ ನೀರೆಲ್ಲ ಹೋಗೋವರೆಗೂ ಬಿಟ್ಟು ಆಮೇಲೆ ನಾವು ಕಟ್ ಮಾಡ್ಕೊಳ್ತೀವಂದ್ರೂ ಆ ರೀತಿ ಕೂಡ ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇರಲ್ಲ. ಇಲ್ಲ ಟೈಮ್ ಇಲ್ಲ ಬೇಗನೆ ಮಾಡ್ಕೊಳ್ಬೇಕು ಅಂದರೆ ನಾನು ತೋರಿಸಿದ್ನಲ್ವ, ಒಂದು ಕಾಟನ್ ಟವಲ್ ಆಗಿರ್ಬೋದು ಅಥವಾ ವೇಲ್ ಆಗಿರ್ಬೋದು, ಅದರಲ್ಲಿ ತೊಗೊಂಡು ಈ ರೀತಿ ನೀಟಾಗಿ ನೀರನ್ನ ಒರೆಸ್ಕೊಂಡು ಕೂಡ ಕಟ್ ಮಾಡ್ಕೊಳ್ಬೋದು. ಟೊಮೊಟೊನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಒರೆಸ್ಕೊಳ್ಬೇಕು. ಯಾವುದೇ ರೀತಿ ಟೊಮೊಟೊದಲ್ಲಿ ನೀರಿರಬಾರ್ದು.
ಯಾಕಂದರೆ ನಾವು ಮಾಡ್ತಿರೋದು ಉಪ್ಪಿನಕಾಯಿ ಥರನೇ ಸೇಮ್. ಹಾಗಾಗಿ ಇದಕ್ಕೆ ನೀರನ್ನ ನಾನು ಒಂದು ಸ್ವಲ್ಪ ಕೂಡ ಹಾಕ್ದೇನೆ ಹಾಗೆ ಮಾಡ್ಕೊಳ್ತಾ ಇರೋದು. ಹಂಗಾಗಿ ಟೊಮೊಟೊಲ್ಲೂ ಕೂಡ ನೀರು ಇರಬಾರ್ದು. ಇವಾಗ ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಟೊಮೊಟೊ ಕೂಡ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಎರಡೂವರೆ ಕೆ ಜಿಯಷ್ಟು ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ಈ ಚಟ್ನಿ ಕೂಡ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ಊಟ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಸರ್ವಿಂಗ್ ಜಾಸ್ತಿ ಹಾಕಿಸ್ಕೊಂಡು ಊಟ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಅದಾದಮೇಲೆ ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಟೊಮೊಟೊ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಹುಣಸೆ ಹಣ್ಣನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಒಂದು ಅರ್ಧ ಅರ್ಧಕ್ಕಿಂತ ಕಡಿಮೆನೇ ಅಂತ ಹೇಳ್ಬೋದು, ಅಷ್ಟು ಸ್ವಲ್ಪ ಮೆಂತ್ಯ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನನೂ ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಗ್ಯಾಸ್ನ ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈ ಸ್ಟೇಜಲ್ಲಿ ಏನು ತಳ ಹಿಡಿಯೋಲ್ಲ, ಇನ್ನು ಲಾಸ್ಟ್ ಲಾಸ್ಟಿಗೆ ಕುದೀತಿರ್ಬೇಕಾದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಿರುಗ್ಕೊಳ್ತಾ ನಾವು ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ಬೇಯಿಸ್ತಿರ್ಬೇಕಾದ್ರೆ ನಾನು ಇನ್ನು ಬೆಳ್ಳುಳ್ಳಿ ಎಲ್ಲ ಸುಲಿದು ಎತ್ತಿಟ್ಕೊಂಡಿದ್ದೆ, ಅವನು ಕೂಡ ಜಜ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಚಟ್ನಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಎಷ್ಟು ಟೊಮೊಟೊ ತೊಗೊಂಡಿರ್ತೀವಲ್ವ, ಆ ಕ್ವಾಂಟಿಟಿ ನೋಡಿಕೊಂಡು ಬೆಳ್ಳುಳ್ಳಿನೆಲ್ಲ ಸುಲಿದು ಈ ರೀತಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಇಟ್ಕೊಳ್ಬೇಕಾಗುತ್ತೆ. ನಾನು ಒಂದು ಬೌಲಷ್ಟು, ದೊಡ್ಡ ಬೌಲಷ್ಟು ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಸುಲಿದು ಈ ರೀತಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ಒಂದು ಕೆ ಜಿಗೆ ಒಂದು ಸಣ್ಣ ಬೌಲ್ ಇರುತ್ತಲ್ವ, ಜಾಮೂನ್ ಬೌಲು, ಅದರಲ್ಲಿ ಒಂದು ಬೌಲಷ್ಟು ಸುಲ್ಕೊಂಡ್ರೆ ಸಾಕು. ನಾನು ಕೂಡ ಅದೇ ಜಾಮೂನ್ ಬೌಲ್ ಅಳತೆಯಲ್ಲೇ ಎರಡೂವರೆ ಬೌಲಷ್ಟು ತೊಗೊಂಡು ಸಿಪ್ಪೆ ಸುಲಿದು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ನನಗೆ ಅಳತೆ ಗೊತ್ತಾಗುತ್ತೆ, ಹಾಗಾಗಿ ನಾನು ದೊಡ್ಡ ಬೌಲಲ್ಲೇ ಈ ರೀತಿ ಸುಲ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ಥರ ಜಜ್ಕೊಳ್ಬೇಕು, ತೀರ ನುಣ್ಣಗೂ ಕೂಡ ಜಜ್ಕೊಳ್ಬಾರ್ದು, ಜಸ್ಟ್ ತರಿತರಿಯಾಗಿರಬೇಕು ಅಷ್ಟೇ. ಆ ರೀತಿ ಜಜ್ಕೊಂಡು ಸೈಡಲ್ಲಿ ಒಂದು ಪ್ಲೇಟಲ್ಲಿ ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸಿಗೆ ಕೂಡ ಹಾಕ್ಕೊಳ್ಬೋದು. ಮಿಕ್ಸಿಗೆ ಹಾಕಿದರೆ ಏನಾಗುತ್ತೆ ಅಂದರೆ ಒಂದೇ ಸರಿಗೆ ನುಣ್ಣಗಾದಂಗೆ ಆಗಿಬಿಡುತ್ತೆ, ಅಂದರೆ ಎಲ್ಲ ಪೇಸ್ಟ್ ಥರ ಆಗಿಬಿಡುತ್ತೆ. ನಮಗೆ ಪೇಸ್ಟ್ ಥರ ಬೇಡ, ಹಾಗಾಗಿ ನಾನು ಕುಟ್ಟೋ ಕೊಲ್ಗೆನೇ ಹಾಕ್ಕೊಂಡು ಜಸ್ಟ್ ಸ್ವಲ್ಪ ತರಿತರಿಯಾಗಿರೋ ಥರ ಕುಟ್ಕೊಳ್ತಾ ಇದ್ದೀನಿ. ಈ ಕಡೆ ಬೆಳ್ಳುಳ್ಳಿನೂ ಕೂಡ ಕುಟ್ಕೊಳ್ತಾ ಹಾಗೆ ಗ್ಯಾಸ್ ಮೇಲೆ ಟೊಮೊಟೊ ಕೂಡ ಇಟ್ಟಿದ್ನಲ್ವ, ಅದು ಕೂಡ ಚೆನ್ನಾಗಿ ಬೇಯ್ತಾ ಇತ್ತು, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು ಇದನ್ನು, ಇಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದೊಂದು ಸಾರಿ ಈ ಕಡೆನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಹಾಗೆ ಎಲ್ಲ ಬೆಳ್ಳುಳ್ಳಿನೂ ಕೂಡ ಜಜ್ಕೊಳ್ತಾ ಇದ್ದೀನಿ. ಇದೇ ರೀತಿ ಜಜ್ಕೊಳ್ಬೇಕು. ನಾವು ಮಿಕ್ಸಿಗೆ ಹಾಕಿದರೆ ಫುಲ್ಲು ಪೇಸ್ಟ್ ಆಗಿಬಿಡುತ್ತೆ. ಪೇಸ್ಟ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅಂದರೆ ತಿನ್ನುವಾಗ ಬೆಳ್ಳುಳ್ಳಿ ಎಲ್ಲ ಬಾಯಿಗೆ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ ಚಟ್ನಿಯಲ್ಲಿ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ಳೋದು ಅಷ್ಟೆ. ಇನ್ನು ಚಿಕ್ಕ ಬೆಳ್ಳುಳ್ಳಿ ಸಿಗುತ್ತೆ ನೋಡಿ, ಜವಾರಿ ಬೆಳ್ಳುಳ್ಳಿ ಅಂತಾರಲ್ವ, ಆ ಥರ ಬೆಳ್ಳುಳ್ಳಿನ ತೊಗೊಂಡ್ರೆ ಸಿಪ್ಪೆ ಸುಲ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಹಾಗೆ ಸ್ವಲ್ಪ ಜಜ್ಕೊಂಡು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಅದೇ ರೀತಿ ಎಲ್ಲ ಬೆಳ್ಳುಳ್ಳಿನೂ ಕೂಡ ನಾನು ಕುಟ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಈ ಕಡೆ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಕುದ್ದು ಟೊಮೊಟೊ ಎಲ್ಲ ನೀರು ಬಿಟ್ಕೊಳ್ಳೋ ತನಕ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದೆಲ್ಲ ಟೊಮೊಟೊ ಎಲ್ಲ ಕುದ್ದು ಸಾಫ್ಟ್ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಯಸ್ ಆಗಿ ನಾವು ತಿರುಗಿಸ್ತಾನೆ ಇರಬೇಕು. ಈಗ ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡು ಒಂದು ಪ್ಲೇಟಿಗೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ ಟೊಮೊಟೊ ಈ ರೀತಿ ಆಗಿದೆ. ಅರ್ಧದಷ್ಟು ಇದ್ದಿದ್ದು ಫುಲ್ ಇದ್ದಿದ್ದು ಅರ್ಧದಷ್ಟು ಬಂದಿದೆ. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಈ ಟೊಮೊಟೊದಲ್ಲೆಲ್ಲ ನೀರು ಬಿಟ್ಕೊಂಡಿದೆಯಲ್ವಾ, ಈ ನೀರೆಲ್ಲ ಎವೋಪ್ರೇಟ್ ಆಗಿ ಹೋಗಿ ಫುಲ್ ಕಂಪ್ಲೀಟ್ ಪೇಸ್ಟ್ ಥರ ಆಗಬೇಕು ಟೊಮೊಟೊ. ಅಲ್ಲಿವರೆಗೂ ಚೆನ್ನಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು, ಇಲ್ಲ ಅಂದರೆ ಮತ್ತೆ ತಳ ಹತ್ತುತ್ತೆ ಅಂತ ಅಷ್ಟೇ. ಈಗ ಈ ಕಡೆ ಅದು ಆಗೋ ಅಷ್ಟರೊಳಗೆ ನಾನು ಹಾಲು ಕೂಡ ಕೊಟ್ಟೋದ್ರು ಬಂದು ಆ ಹಾಲನ್ನು ಕೂಡ ಕಾಯಿಸೋದಕ್ಕೆ ಅಂತ ಹೇಳಿ ಇಟ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಪಾಕೆಟ್ ಹಾಲನ್ನ ಯೂಸ್ ಮಾಡೋದಿಲ್ಲ, ಯಾಕಂದರೆ ಚಿನ್ಮಯ್ ಹಾಲು ಕುಡಿತಾನೆ ಅಂತ ಹೇಳಿ ನಾನು ಎಮ್ಮೆ ಹಾಲನ್ನ ತರಿಸ್ಕೊಳ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರನೇ ಬಂದು ಕೊಟ್ಟು ಹೋಗ್ತಾರೆ. ಹಾಫ್ ಲೀಟ್ರ್ ತೊಗೊತೀನಿ ಸಾಕು ನನಗೆ ಅಂತ ಹೇಳಿ ಅವನು ಸ್ವಲ್ಪ ಕುಡಿತಾನೆ. ಇನ್ನು ಮಿಕ್ಕಿರೋನ ನಮಗೆ ಬೆಳಗ್ಗೆ ಸಂಜೆ ಕಾಫಿ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಇನ್ ಕೇಸ್ ಸಾಲ್ಟೇಜ್ ಆಯಿತು ಅಂದರೆ ಒಂದೊಂದು ಸಾರಿ ಪಾಕೆಟ್ ಹಾಲನ್ನ ತರಿಸ್ಕೊಂಡಿರ್ತೀನಿ. ಬಟ್ ಅವನಿಗಂತೂ ನಾನು ಪಾಕೆಟ್ ಹಾಲನ್ನ ಕೊಡೋದಿಲ್ಲ. ಹಾಗೆ ಹಾಲು ಕೂಡ ಕಾಯೋಕೆ ಇಟ್ಕೊಂಡಿದ್ದಾದಮೇಲೆ ಈ ರೀತಿ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪದೇ ಪದೇ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಹಾಗೆ ಇನ್ನೇನು ಹಾಲು ಕೂಡ ಕಾಯಿತು, ಹಾಲನ್ನು ಕೂಡ ಸೈಡಲ್ಲಿ ಎತ್ತಿಟ್ಟು ಅದಕ್ಕೆ ಒಂದು ಪ್ಲೇಟ್ನು ಕೂಡ ಅರ್ಧದಷ್ಟು ಸ್ವಲ್ಪ ಗ್ಯಾಪ್ ಇರೋ ಥರ ಮುಚ್ಚಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಈ ಕಡೆ ಒಗ್ಗರಣೆ ಹಾಕ್ಕೊಳ್ಬೇಕು ಅಂತ ಹೇಳಿ ಬಾಣಲೆನೂ ಕೂಡ ತೊಗೊಂಡಿದ್ದೀನಿ. ನಾನು ಆವಾಗಲೇ ಬೆಳ್ಳುಳ್ಳಿನೆಲ್ಲ ಜಜ್ಜಿ ಇಟ್ಟಿದ್ನಲ್ವ, ಈಗ ಒಗ್ಗರಣೆನ ಹಾಕ್ಕೊಳ್ಬೇಕು. ಇದೇ ಚಟ್ನಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇರೋದು. ಅದಕ್ಕೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆ ಬೇಕಾಗುತ್ತೆ. ಎಣ್ಣೆನೂ ಕೂಡ ಅಷ್ಟೇ ನಮ್ಮ ಕ್ವಾಂಟಿಟಿಗೆ ತಕ್ಕಂತೆ, ಅಂದರೆ ನಾವು ಟೊಮೊಟೊ ತೊಗೊಂಡಿರ್ತೀವಲ್ವ, ಆ ಕ್ವಾಂಟಿಟಿಗೆ ತಕ್ಕಂತೆ ನಾವು ಎಣ್ಣೆನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡೂವರೆ ಕೆ ಜಿಯಷ್ಟು ಟೊಮೊಟೊನ ತೊಗೊಂಡಿರೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಾನು ಅಷ್ಟಾಗಿ ಅಡುಗೆಗೆ ಎಣ್ಣೆನ ಜಾಸ್ತಿ ಯೂಸ್ ಮಾಡೋದಿಲ್ಲ, ಹಾಗಾಗಿ ಇದು ಉಪ್ಪಿನಕಾಯಿ ಥರ ಅಲ್ವಾ, ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದು ಅಷ್ಟೇ. ಹಾಗೆ ಇದನ್ನು ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಬೇಗ ಹಾಳಾಗಲ್ಲ ಅಂತ ಹೇಳಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂದಮೇಲೆ ಇವಾಗ ಜಜ್ಜಿ ಇಟ್ಕೊಂಡಿದ್ನಲ್ವ ಬೆಳ್ಳುಳ್ಳಿ, ಅವನು ಕೂಡ ಚೆನ್ನಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವು ಬಾಣಲೆನ ತೊಗೊಳ್ತೀವಲ್ವ, ಸ್ವಲ್ಪ ದೊಡ್ಡದೇ ತೊಗೊಳ್ಬೇಕು, ಪಾತ್ರೆ ಆದರೂ ಅಷ್ಟೇ ಬಾಣಲೆ ಆದರೂ ಅಷ್ಟೇ. ಇಲ್ಲ ಅಂದರೆ ಏನಾಗುತ್ತೆ, ನಾವು ಬೆಳ್ಳುಳ್ಳಿನ ಹಾಕಿದ ತಕ್ಷಣ ಈ ರೀತಿ ಬಬಲ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅದೆಲ್ಲ ಉಕ್ಕೋ ಚಾನ್ಸ್ ಇರುತ್ತೆ ಸಣ್ಣ ಪಾತ್ರೆ ಅಥವಾ ಬಾಣಲೆನ ತೊಗೊಂಡ್ರೆ. ಹಾಗಾಗಿ ಸ್ವಲ್ಪ ಕಲಸುವಾಗಲೂ ಕೂಡ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡ ಬಾಣಲೆನ ತೊಗೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಟ್ನಿನೂ ಕೂಡ ನಾನು ಡೈರೆಕ್ಟಾಗಿ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ದೊಡ್ಡ ಬಾಣಲೆ ಇದ್ದರೆ ಈಸಿ ಆಗುತ್ತೆ, ಇಲ್ಲ ಅಂದರೆ ಇನ್ನೊಂದು ಬಾಣಲೆಯಲ್ಲಿ ತಕ್ಕೊಳ್ಳೋದು ಮಾಡೋದು ಸುಮ್ಮನೆ ಎರಡೆರಡು ಕೆಲಸ ಆಗಿಬಿಡುತ್ತೆ, ಎರಡೆರಡು ಪಾತ್ರೆ ತೊಳೆಯೋದಾಗ್ಬಿಡುತ್ತೆ ಅಂತ ಹೇಳಿ ಒಂದೇ ಪಾತ್ರೆನೇ ನಾನು ದೊಡ್ಡದಾಗಿರೋದನ್ನ ತೊಗೊಂಡು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳ್ಳುಳ್ಳಿ ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಸೀದೋಗೋ ತನಕ ಫ್ರೈ ಮಾಡೋದು ಬೇಡ, ಒಂದು ಮುಕ್ಕಾಲಷ್ಟು ಫ್ರೈ ಆದರೆ ಸಾಕು. ಹಾಗೆ ಬಿಸಿ ಎಣ್ಣೆಯಲ್ಲಿ ಇನ್ನೂ ಮುಕ್ಕಾಲಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ, ಸಾರಿ ಕಾಲು ಭಾಗದಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅದು. ಅಷ್ಟರೊಳಗಡೆ ಇದು ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿತ್ತು ನೋಡಿ, ಇಲ್ಲಿಗಿತ್ತು ಟೊಮೊಟೊ ನಾನು ಫಸ್ಟಿಗೆ ಹಾಕಿದಾಗ, ಇವಾಗ ಇಷ್ಟಕ್ಕೆ ಬಂದಿದೆ. ಅಂದರೆ ಟೊಮೊಟೊ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಕುದ್ದು ಈ ಥರ ಸ್ಮ್ಯಾಶ್ ಆಗಿದೆ. ಅಂದರೆ ಅರ್ಧದಷ್ಟು ಇದ್ದಿದ್ದು ಟೊಮೊಟೊ ಇನ್ನೂ ಕಾಲಷ್ಟು ಆಗಿದೆ. ಇನ್ನೂ ಕೂಡ ಫುಲ್ಲು ತಿಕ್ಕು ಪೇಸ್ಟ್ ಆಗುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಈ ಕಡೆ ಸ್ವಲ್ಪ ಎಣ್ಣೆ ಎಲ್ಲ ತಣ್ಣಗಾಗಿದ್ದಾದಮೇಲೆ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಫುಲ್ಲು ಖಾರ ಇರೋ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಗ್ಲಾಸಷ್ಟು ನಾನು ಕಲರಿಗೋಸ್ಕರ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಅಷ್ಟೊಂದು ಖಾರ ಇಲ್ಲ, ಬಟ್ ಫಸ್ಟಿಗೆ ಹಾಕ್ಕೊಂಡಿದ್ನಲ್ವ ಅದು ಮಾತ್ರ ಫುಲ್ಲು ಖಾರ ಇರೋ ಖಾರದ ಪುಡಿ. ಬ್ಯಾಲೆನ್ಸ್ ಆಗಲಿ ಖಾರ ಅಂತ ಹೇಳಿ ಆ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಗ್ಲಾಸಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಗ್ಲಾಸಲ್ಲಿ ಕೂಡ ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಫುಲ್ ಎರಡು ಗ್ಲಾಸಷ್ಟು ಖಾರದ ಪುಡಿ, ಮುಕ್ಕಾಲು ಗ್ಲಾಸಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಎರಡು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ಗೋಸ್ಕರ ಖಾರದ ಪುಡಿ ಹಾಕ್ಕೊಂಡಿದ್ನಲ್ವ, ಫುಲ್ಲು ಕಲರ್ ಬಂದಿದೆ. ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪೆಲ್ಲ ಹಾಕ್ಕೊಂಡಿರ್ತೀವಲ್ವ, ಅದು ಸ್ವಲ್ಪ ಕರಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಂಗಂತ ಉಪ್ಪು ಕಂಪ್ಲೀಟಾಗಿ ಏನು ಕರ್ಗಿರೋದಿಲ್ಲ. ನಾವು ಲಾಸ್ಟಲ್ಲಿ ಟೊಮೊಟೊನ ಮಿಕ್ಸಿ ಮಾಡಿ ಸೇರಿಸ್ಕೊಳ್ತೀವಲ್ವ, ಅವಾಗೆಲ್ಲ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಿ ಕರಗುತ್ತೆ. ಎಣ್ಣೆಯಲ್ಲೇನು ಉಪ್ಪು ಅಷ್ಟಾಗಿ ಚೆನ್ನಾಗಿ ಕರಗಿರೋದಿಲ್ಲ. ಜಸ್ಟ್ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಏನಾದರೂ ಗಂಟುಗಳಿದ್ರೆ ಎಲ್ಲ ಒಡೆದೋಗುತ್ತೆ. ಅಂದರೆ ಈಗ ಖಾರದ ಪುಡಿಯಲ್ಲಿ ಗಂಟೆಲ್ಲ ಇರುತ್ತಲ್ಲ, ಅವೆಲ್ಲ ಬಿಡಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ನಾಳೆಗೆ ಇಡ್ಲಿಗೆ ಅಂತ ಹೇಳಿ ರವಾಗೆ ಉದ್ದಿನಬೇಳೆನೂ ಕೂಡ ನೆನೆಗೆ ಹಾಕಿದ್ದೆ. ಈಗ ಅವನ್ನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಕೆಲಸ ಮಾಡ್ಕೊಳ್ತಾನೆ ನಾನು ಈ ರೀತಿ ಎಕ್ಸ್ಟ್ರಾ ಕೆಲಸ ಏನಾದರೂ ಇದ್ದರೆ ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಅಡುಗೆ ಮಾಡ್ಕೊಳ್ತಾನೆ ಈ ರೀತಿ ಎಕ್ಸ್ಟ್ರಾ ಕೆಲಸನೂ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಬೇಗನೆ ಅಡುಗೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ನೋಡಿ, ಆ ಕಡೆ ಮಿಕ್ಸಿಗೆ ಹಾಕ್ಕೊಳ್ತಾನೆ ಈ ಕಡೆ ಚಟ್ನಿನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಕೆಲಸನ ಮಾಡಿಕೊಂಡ್ರೆ ಅಡುಗೆ ಮನೆ ಕೆಲಸ ಕೂಡ ಬೇಗನೆ ಆಗಿಬಿಡುತ್ತೆ, ನಮಗೂ ಅಂತ ಸ್ವಲ್ಪ ಟೈಮ್ ಸಿಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಅಂದರೆ ಏನಾದರೂ ದೋಸೆಗೆ ರುಬ್ಬೋದಿದ್ರೆ ಅಥವಾ ಇಡ್ಲಿಗೆ ಈ ರೀತಿ ಏನಾದರೂ ರುಬ್ಬೋದಿದ್ರೆ ಈ ಗ್ಯಾಪಲ್ಲಿ ಮಾಡ್ಕೊಂಡು ಬಿಡ್ತೀನಿ. ಅಂದರೆ ಏನಾದರೂ ಬೇಯೋಕ್ಕಿಟ್ಟಾಗ ಅಥವಾ ಏನಾದರೂ ಮಾಡ್ತಿರ್ಬೇಕಾದ್ರೆ ಅಥವಾ ಪಲ್ಯ ಮಾಡ್ತಿರ್ಬೇಕಾದ್ರೆ ಅದಿಷ್ಟು ಆಗೋ ಅಷ್ಟರಲ್ಲಿ ಈ ಕಡೆ ಇನ್ನು ಸಣ್ಣ ಪುಟ್ಟ ಕೆಲಸ ಕೂಡ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಈಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ರವೆಗೆ. ಯಾಕಂದರೆ ಇವಾಗ ಚಳಿ ಇರೋದ್ರಿಂದ ನೀಟಾಗಿ ಫರ್ಮೆಂಟೇಷನ್ ಆಗೋದಿಲ್ಲ ಹಿಟ್ಟು. ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕಿಟ್ರೆ ಬೆಳಿಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಫರ್ಮೆಂಟೇಷನ್ ಆಗಿ ಚೆನ್ನಾಗಿ ಉಬ್ಬಿರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಪ್ಲೇಟ್ ಮೇಲ್ಗಡೆ ಈ ರೀತಿ ಭಾರವಾಗಿರೋದು ಏನಾದರೂ ಇಟ್ಟರೆ ಗಾಳಿ ಒಳಗಡೆ ಹೋಗಲ್ಲ, ಹಿಟ್ಟು ಕೂಡ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಮತ್ತೆ ಟೊಮೊಟೊ ಚಟ್ನಿ ಕಡೆ ಬಂದರೆ ಚೆನ್ನಾಗಿ ಸಾಫ್ಟಾಗಿ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ನೀರಿತ್ತು, ನೀರೆಲ್ಲ ಹೋಗಿ ಚೆನ್ನಾಗಿ ತಿಕ್ಕಾಗಬೇಕು, ಅಲ್ಲಿವರೆಗೂ ಅದನ್ನು ಕೈ ಬಿಡೋ ಹಾಗಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಇವಾಗ ನೋಡಿ ಪಟ್ಟಂತ ಆಗೋ ಥರ ಅವಲಕ್ಕಿನ ಮಾಡ್ಕೊಂಡಿದ್ದೆ. ಈಗ ಈ ರೀತಿ ಏನಾದರೂ ಚಟ್ನಿ ಮಾಡ್ಕೊಳ್ತಿರ್ಬೇಕಾದ್ರೆ ಬೇಗ ಏನಾದರೂ ಮಾಡ್ಕೊಂಡು ಬಿಡ್ತೀನಿ. ಅವಲಕ್ಕಿನ ಮಾಡ್ಕೊಂಡಿದ್ದೆ ಇವತ್ತು ಊಟಕ್ಕೆ ಅಂತ ಹೇಳಿ, ನೈಟ್ ಊಟಕ್ಕೆ ಅಂತ ಏನು ಕೂಡ ಮಾಡ್ಕೊಂಡಿರಲಿಲ್ಲ.
ಹಾಗೆ ನೋಡಿ, ಚಟ್ನಿ ಕೂಡ ರೆಡಿ ಆಯಿತು. ಈಸಿಯಾಗಿ ಸ್ಪೂನಿಂದ ಬೀಳಬಾರ್ದು, ಆ ರೀತಿ ಮಾಡ್ಕೊಳ್ಬೇಕು. ಇನ್ನು ಚಟ್ನಿನೂ ಕೂಡ ಆರೋದಕ್ಕೆ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೆ ನಾನು. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದ್ದಾದಮೇಲೆ ಅದು ಕಂಪ್ಲೀಟಾಗಿ ಆರಬೇಕು. ಅಲ್ಲಿವರೆಗೂ ನಾನು ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಊಟ ಎಲ್ಲ ಆಗಿದ್ದಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಈ ಟೊಮೊಟೊ ಚಟ್ನಿ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ತಣ್ಣಗಾದ್ಮೇಲೆ ಅಷ್ಟೇ ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಮಿಕ್ಸಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟು ಗಟ್ಟಿಯಾಗಿರಬೇಕು ಟೊಮೊಟೊ, ನೀವು ನೋಡ್ತಾ ಇದ್ದೀರಲ್ಲ. ನಾನು ಎರಡೂವರೆ ಕೆ ಜಿಯಷ್ಟು ಟೊಮೊಟೊನ ತೊಗೊಂಡಿದ್ದು. ಇವಾಗ ನೋಡಿ, ಇದು ಒಂದು ಕೆ ಜಿಯಷ್ಟು ಆಗಿದೆ ಅಷ್ಟೇ ಚಟ್ನಿ. ಅಲ್ಲಿವರೆಗೂ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ಹಾಗೆ ಸ್ಪೂನಿಂದ ಈಸಿಯಾಗಿ ಬೀಳಬಾರ್ದು ಅದಕ್ಕೆ ಕೆಳಗಡೆ. ಆ ರೀತಿ ಚೆನ್ನಾಗಿ ಕುದ್ದಿದ್ದಾದಮೇಲೆ ನೀರೆಲ್ಲ ಹೋಗಿರಬೇಕು, ಒಂದು ಸ್ವಲ್ಪನೂ ಕೂಡ ನೀರಿರಬಾರ್ದು. ಹಾಗೆ ಇದನ್ನು ಮಾಡ್ಕೊಳ್ತಿರ್ಬೇಕಾದ್ರೆ ಒಂದು ಸ್ವಲ್ಪನೂ ಕೂಡ ನೀರು ಕೂಡ ಹಾಕಬಾರ್ದು, ಆ ಥರ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ನಾವು ಆವಾಗಲೇ ಬೆಳ್ಳುಳ್ಳಿ ಹಾಗೆ ಒಗ್ಗರಣೆ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಅದೇ ರೀತಿ ಇನ್ನು ಮಿಕ್ಕಿರೋದನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಇವಾಗ ಒಗ್ಗರಣೆಯಲ್ಲಿ ಈ ಚಟ್ನಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಉಪ್ಪೆಲ್ಲ ಇರುತ್ತೆ, ಉಪ್ಪು ಖಾರ ಎಲ್ಲ ಈ ಚಟ್ನಿಗೆ ಅಂಟ್ಕೊಳ್ಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಚೆನ್ನಾಗಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಕೂಡ ಎಲ್ಲ ಮಿಕ್ಸ್ ಆಗಿರುತ್ತೆ. ಒಂದು ಸೈಡು ಸಪ್ಪೆ ಅನ್ಸೋದು ಅಥವಾ ಒಂದು ಸೈಡು ಉಪ್ಪು ಖಾರ ಅನ್ಸೋದು ಆ ರೀತಿ ಏನಾಗಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಈ ಚಟ್ನಿ ಹಾಕ್ಕೊಂಡ್ಮೇಲೆ ಅಂದ್ಕೊಂಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಾಗಿತ್ತು ಇದಕ್ಕೆ ಅಂತ ಹೇಳಿ, ಸರಿ ಬೆಳಿಗ್ಗೆ ಕಾಯಿಸ್ಕೊಂಡು ಇನ್ನೊಂದು ಸರಿ ಎಣ್ಣೆನ ಹಾಕ್ಕೊಳ್ಳೋಣ ಅಂತ ಹೇಳಿ ಇವಾಗ ಮಿಕ್ಸ್ ಮಾಡಿಕೊಂಡು ಹೀಗೆ ಲಿಡ್ನ ಕ್ಲೋಸ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇದು ಬೆಳಗ್ಗೆ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ. ಹಾಗೆ ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಅಡುಗೆ ಮನೆಯನ್ನು ಕೂಡ ನೀಟಾಗಿ ತೊಳ್ಕೊಂಡು, ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು ಎತ್ತಿಟ್ಕೊಂಡು ನಾನು ಅಡುಗೆ ಮನೆಯನ್ನು ಕೂಡ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡು ಬಿಡ್ತೀನಿ. ಬೆಳಗ್ಗೆ ಯಾವುದೇ ರೀತಿಯ ಅರಿಬರಿ ಅನಿಸಲ್ಲ, ಆರಾಮಾಗಿ ಅಡುಗೆ ಕೆಲಸನ ಮಾಡ್ಕೊಳ್ಬೋದು ಅಂತ ಅಷ್ಟೇ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಬಾಯ್ ಬಾಯ್.